ಹ್ಮ್. ಹಾ?
ಹಾಂ
ಹೇಯ್, ಈ ಅಡ್ರೆಸ್ ನಿನಗೇಗೋ ಗೊತ್ತು?
ಹ್ಞೂ ನಿನ್ನ ಅಡ್ರೆಸ್ ಹುಡುಕಿ ಕಂಡಿಡಿಯೋಷ್ಟರಲ್ಲಿ ನನಗೆ ಸಾಕು ಸಾಕಾಗೋಯ್ತು. ಯಾರ್ಯಾರ ಹತ್ರನೂ ವಿಚಾರಣೆ ಮಾಡಿ ನಿನ್ನ ಅಡ್ರೆಸ್ನ ಕಂಡಿಡ್ದು ಬಂದೆ.
ಹ್ಮ್ ಹ್ಮ್. ಸರಿ ಸರಿ, ಮೊದ್ಲು ಒಳಗ್ ಬಾ.
ಹ್ಞೂ ಹ್ಞೂ
ಇರು, ನಿನಗ್ ಕುಡಿಯೋ ಕಾಫಿ ತಗೊಂಬರ್ತೀನಿ.
ಹ್ಞೂ ಹ್ಞೂ
ತಗೋ. ಹ್ಮ್. ಹ್ಮ್.
ಆಮೇಲೆ ಮೇಡಮ್ಗೆ ಲೈಫೆಲ್ಲ ಹೆಂಗೆ ಹೋಗ್ತಾ ಇದೆ?
ಅದನ್ನ ಯಾಕ್ ಸುಮ್ನೆ ಕೇಳ್ತೀಯ ಬಿಡು.
ನಾವು ಮೀಟ್ ಮಾಡಿ ತುಂಬ ದಿನ ಆಗೋಯ್ತಲ್ಲ, ನಿನಗೇನಾಯಿತು ಅಂತೇಳಿ ತುಂಬ ಚಿಂತೆ ಪಟ್ಬಿಟ್ಟೆ.
ಹ್ಮ್.
ನಿನ್ನ ನಂಬರ್ ಕಾಲ್ ಮಾಡಿದ್ರೆ ಅದೂ ಸಿಕ್ಕಿಲ್ಲ.
ಹ್ಮ್.
ನಮ್ಮ ಹಳೆ ಫ್ರೆಂಡ್ಸ್ ಹತ್ರ ಒಬ್ಬೊಬ್ಬರ ಹತ್ರನೂ ಕೇಳಿಕೊಂಡು ಕೊನೆಗೆ ಈ ಅಡ್ರೆಸ್ ಹುಡ್ಕೊಂಡು ಬಂದೆ.
ಹೌದಾ?
ಹ್ಞೂ
ಸರಿ ಸರಿ. ನನ್ ಗಂಡಂಗೆ ನನ್ ಮೇಲೆ ಅನುಮಾನ ಬಂದ್ಬಿಡ್ತು. ಅದಕ್ಕೆ ಆ ಮನೆ ಚೇಂಜ್ ಮಾಡಿ ಈ ಮನೆಗ್ ಕರ್ಕೊಂಬಂದ್ಬಿಟ್ರು.
ಹೌದಾ? ಅವ್ರಿಗೆ ನಮ್ಮ ವಿಷಯ ಎಲ್ಲ ಗೊತ್ತಾಗೋಯ್ತಾ?
ನಮ್ ವಿಷ್ಯ ಅವ್ರಿಗ್ ಗೊತ್ತಾಗಿಲ್ಲ. ಆದ್ರೆ ನನ್ ಯಜಮಾನ್ರಿಗೆ ನಾನ್ ಯಾರ್ ಜೊತೆನೋ ಟಚ್ಚಲ್ಲಿದೀನಿ ಅಂತ ಅನುಮಾನ ಬಂದಿದೆ.
ಸರಿ, ನನ್ನ ಚಿನ್ನುನ ತುಂಬ ದಿನಗಳ ಮೇಲೆ ಭೇಟಿಯಾಗೋಣ ಅಂತ ಬಂದಿದ್ದೀನಿ.
<laughs> ಹ್ಮ್.
ಇವತ್ತು ನನಗೆ ಟ್ರೀಟ್ ಏನಿಲ್ವಾ?
<laughs> ನೀನಿಲ್ಲ್ ಬಂದಿದ್ದೇ ಆ ಟ್ರೀಟಿಗೆ ಅಂತ ನನಗ್ ಚೆನ್ನಾಗ್ ಗೊತ್ತು. ಆಯ್ತು ಬಾ, ಬೆಡ್ರೂಮ್ಗ್ ಹೋಗಣ.
ಹಾಂ.
ಹ್ಮ್. <laughs> ಬಾರೋ. <laughs>
ಹಾಂ. ಹ್ಞೂ.
ಹ್ಮ್.
ಹಾಂ ಹಾಂ ಹ್ಞೂ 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 ಹಾಂ ಹಾಂ ಅಯ್ಯಯ್ಯೋ, ಯಾರೋ ಬಂದಿದ್ದಾರೆ ಅನ್ಸುತ್ತೆ.
ಹಾ?
ಕಾಲಿಂಗ್ ಬೆಲ್ ಶಬ್ದ ಕೇಳ್ತಾ ಇದೆ.
ಹೌದು ಕಣೋ, ಇವಾಗೇನ್ ಮಾಡೋಣ?
ಸರಿ, ನಾನು ಬೇಕಾದ್ರೆ ಡೋರ್ ತೆಗೆದು ತಪ್ಸ್ಕೊಬಿಡ್ಲಾ?
ಬಾಲ್ಕನಿ ಡೋರ್ ಕಣೋ ಅದು.
ಹಾಂ
ಈ ಅಪಾರ್ಟ್ಮೆಂಟಲ್ಲಿ ಎಲ್ ತಿರುಗಿದ್ರೂ ಕ್ಯಾಮರಾ ಇದೆ. ನಿನ್ನಿಂದ ತಪ್ಪುಸ್ಕೊಂಡ್ ಓಡಕ್ಕಾಗಲ್ಲ.
ಹಾಂ
ಸರಿ, ನೀನ್ ಇಲ್ಲೇ ಎಲ್ಲಾದ್ರೂ ಬಚ್ಚಿಟ್ಕೋ, ನಾನ್ ಮ್ಯಾನೇಜ್ ಮಾಡ್ಕೋತೀನಿ.
ಇಲ್ಲಿ ಬಚ್ಚಿಟ್ಕೊಂಡ್ರೆ ಏನಾದರೂ ಪ್ರಾಬ್ಲಮ್ ಬರುತ್ತೆ.
ಹ?
ನನ್ನ ಹತ್ರ ಒಂದು ಐಡಿಯಾ ಇದೆ.
ಹ? ಐಡಿಯಾನಾ? ಏನಂತ ಬೇಗ ಹೇಳು. ಹಾ?
ಏನೇ ಡೋರ್ ತೆಗಿಯಕ್ಕೆ ಇಷ್ಟೊತ್ತು ಬೇಕಾ? ಹಾಗೊಳಗೆ ಏನು ಮಾಡ್ತಾ ಇದೀಯ ನೀನು?
ಏನ್ರಿ ಮನೇಲ್ ಕೆಲ್ಸನೇ ಇರಲ್ವಾ? ಒಳಗ್ ಬನ್ನಿ, ಯಾಕ್ ಕೂಗ್ತೀರಾ?
ಹ್ಮ್.
ಅಲ್ಲ, ಇವನ್ಯಾರೇ?
ಇವ್ರು ಮನೆನೆಲ್ಲ ಕ್ಲೀನ್ ಮಾಡಿ ಮಾಪ್ ಹಾಕಿ ಒರ್ಸಕ್ ಬಂದಿದಾರ್ರೀ.
ಏನಂದೆ? ಮನೆ ಕ್ಲೀನ್ ಮಾಡಕ್ ಬಂದಿದ್ದಾನ? ಏನೇ ಹೇಳ್ತಾ ಇದೀಯ ನೀನು?
ಹ್ಮ್. ಹೌದು ರೀ, ನಮ್ ಮನೆ ಫುಲ್ಲು ನೋಡಿ ಧೂಳಾಗಿದೆ ರೀ. ನಾವು ಬಾಡಿಗೆಗ್ ಬರೋಕ್ಕಿಂತ ಮುಂಚೆ ಈ ಮನೆನ ಕ್ಲೀನ್ ಮಾಡಿದ್ರೋ ಇಲ್ವೋ ಅಂತ ಯಾರಿಗ್ರೀ ಗೊತ್ತು? ಯಾಕೆ ಸುಮ್ನೆ ರಿಸ್ಕು, ಮನೆನ ಒಂದ್ಸಲ ಚೆನ್ನಾಗ್ ಕ್ಲೀನ್ ಮಾಡಣ ಅಂತ ಅಂದ್ಕೊಂಡೆ. ಅದಕ್ಕೆ ಆ್ಯಪಲ್ ಬುಕ್ ಮಾಡಿ ಇವ್ರನ್ನ ಬರಕ್ ಹೇಳ್ದೆ. ಇವ್ರು ಮನೆ ಫುಲ್ಲಾಗ್ ಕ್ಲೀನ್ ಮಾಡಿ ಫ್ಲೋರಿಗೂ ಸಹ ಮಾಪ್ ಹಾಕ್ಬಿಡ್ತಾರ್ರೀ.
ಅದೆಲ್ಲ ಬಿಡು, ಅವನಿಗೆ ಕೆಲಸ ಮಾಡಿದ್ಕೆ ದುಡ್ಡು ಕೊಡ್ಬೇಕಲ್ವಾ?
ಮತ್ತಿನ್ನೇನು, ಈ ಕಾಲ್ದಲ್ಲ್ ಯಾರಾದ್ರೂ ಸುಮ್ನೆ ಇದೆಲ್ಲ ಮಾಡ್ತಾರಾ?
ಸರಿ ಸರಿ ಕೊಡು, ಆದರೆ ಸ್ವಲ್ಪ ಕಡಿಮೆ ಮಾಡಿ ಕೇಳ್ಕೊಡು.
ಆಯ್ತು ರೀ.
ಹ್ಞೂ, ನಾ ಒಳಗಡೆ ಹೋಗಿ ಫ್ರೆಶ್ ಅಪ್ ಆಗ್ತೀನಿ, ಸ್ವಲ್ಪ ಟೀ ಮಾಡ್ಕೊಂಬಾ, ಸರಿನಾ?
ಹ್ಮ್. ಹ್ಮ್, ಆಯ್ತು ರೀ.
ಹಾಂ,
ಹ್ಞೂ. ಅಯ್ಯಯ್ಯೋ, ಹತ್ರ ಬರ್ತಾವನಲ್ಲ.
ಇಲ್ಲಿ ನೋಡು, ಚೆನ್ನಾಗಿ ಕ್ಲೀನ್ ಮಾಡಿ ಮಾಪಾಕು, ಸರಿನಾ?
ಹಾಂ ಹಾಂ ಸರಿ ಸರ್, ನಾನು ನೋಡ್ಕೋತೀನಿ.
ಹ್ಞೂ.
ಹ್ಞೂ, ಎಲ್ಲ ನನ್ನ ಹಣೆ ಬರಹ. ಏನು ಕೆಲ್ಸಕ್ಕೆ ಬಂದೆ, ಏನು ಕೆಲಸ ಮಾಡ್ತಾಯಿದ್ದೀನಿ. ಹ್ಞೂ ಹ್ಞೂ
ಹೇಯ್, ಹೇಗಿದ್ರೂ ಬಂದಿದ್ ಬಂದ್ಬಿಟ್ಯಾ, ಮನೆ ಚೆನ್ನಾಗ್ ಕ್ಲೀನ್ ಮಾಡ್ಬಿಟ್ ಹೋಗ್ಬಿಡು. ಇಲ್ಲಾಂದ್ರೆ ನನ್ ಯಜಮಾನ್ರಿಗೆ ನನ್ ಮೇಲೆ ಅನುಮಾನ ಬಂದ್ಬಿಡತ್ತೆ, ಸರಿನಾ?
ಸರಿ ಸರಿ, ಎಲ್ಲ ನಾನು ನೋಡ್ಕೋತೀನಿ.
ಸರಿ ಸರಿ.